So hi hello ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಹೊಸ ವರ್ಷಕ್ಕೆ ಹೊಸದಾಗಿ ಕನ್ನಡ ಮೂವಿ ಒಂದು ರಿಲೀಸ್ ಆಗಿದೆ, ಅದೇ ಬ್ಯಾಚುಲರ್ ಪಾರ್ಟಿ ಅಂತ. ಲೂಸ್ ಮಾದ ಯೋಗಿ ಮತ್ತು ದಿಗಂತ್ ಅವರು ಆ್ಯಕ್ಟ್ ಮಾಡಿರೋ ಮೂವಿ, ಕಾಮಿಡಿ ಸಸ್ಪೆನ್ಸ್ ಮೂವಿ ಅಂತ ಹೇಳಿದ್ದಾರೆ. ಸೊ ಮೂವಿ ರನ್ನಿಂಗ್ ಆಗ್ತಾ ಇದೆ. ಈಚೆ ಬಂದಮೇಲೆ ಜನರ ಬಾಯಿಂದ ಕೇಳೋಣ ಮೂವಿ ಹೇಗಿದೆ ಅಂತ. ಸೊ ಹೇಗಿರುತ್ತೆ ಅಂದರೆ ಬ್ಯಾಚುಲರ್ ಪಾರ್ಟಿ ವರ್ಕೌಟ್ ಆಯ್ತಾ, ಜನಕ್ಕೆ ಇಷ್ಟ ಆಯ್ತಾ ಇಲ್ವಾ, ಅವ್ರ ಬಾಯಿಂದನೇ ಕೇಳೋಣ. Let's see. Bro, movie ಆಗಿದೆ ನೋಡಿದ್ರಾ? ಹೇಗಿದೆ ಮೂವಿ? ಚೆನ್ನಾಗಿದೆಯಾ? ಏನು ಇಷ್ಟ ಆಯ್ತು ಮೂವಿಲಿ?
ಕಂಟೆಂಟ್ ಕಂಟೆಂಟ್ ಇಷ್ಟ.
ಹಾಂ, ಕಂಟೆಂಟಾ? ರೇಟ್ ಎಷ್ಟು ಕೊಡ್ತೀರಾ ಟೆನ್ ಔಟ್ ಆಫ್
ಏಯ್ಟ್.
ಏಯ್ಟಾ? Okay, thanks bro. Movie ಆಗಿದೆ, ಚೆನ್ನಾಗಿದೆಯಾ? ಏನು ಇಷ್ಟ ಆಯ್ತು ಮೂವಿಲಿ?
ಕಾಮಿಡಿ ಯೋಗಿ.
ಯೋಗಿ ಅವ್ರದ್ದಾ? ಓಕೆ thanks bro. Movie ಚೆನ್ನಾಗಿದೆಯಾ? ಪರವಾಗಿಲ್ಲ, ಮಾತಾಡಿ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಮೂವಿ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಏನು ಇಷ್ಟ ಆಯಿತು ಮೂವಿಲಿ?
ಯಾವುದು ಫಿಲಮ್ ಒಂಥರ ಬ್ಯಾಚುಲರ್ಸಿಗೆ ಒಂಥರ ಚೆನ್ನಾಗಿದೆ ಫಿಲಮ್.
ಹೌದಾ? ರೇಟ್ ಎಷ್ಟು ಕೊಡ್ತೀರಾ ten out of ಏಯ್ಟ್ ಕೊಡ್ತೀರಾ?
ten eight ಕೊಡ್ಬೋದು.
ನೋಡಿದ್ರಾ?
ಹಾಂ, ಚೆನ್ನಾಗಿದೆ ಬ್ರೋ, ನೋಡ್ಬೋದು.
ಚೆನ್ನಾಗಿದೆಯಾ ಮೂವಿ? ಏನು ಏನು ಇಷ್ಟ ಆಯಿತು ಮೂವಿಲಿ?
Story comedy loose ಮಾತಾಡ್ದು ಓ ಏಟ್ ಕೊಡ್ಬೋದು, ಏಟ್ ಕೊಡ್ಬೋದು.
Comedy ten out of ಎಷ್ಟು ಕೊಡ್ತೀರಾ? ಏಯ್ಟ್ ಕೊಡ್ಬೋದಾ? ಓಕೆ, ಯೂಸ್ ಮಾಡ್ದನಾ?
ಮಸ್ತ್ ಇಷ್ಟ ಆಗಿದೆ ಅಂದ್ರೆ ಲೂಸ್ ಮಾತಾರೆ.
ಆಯ್ತು.
ಮೂವಿಲಿ ಯೋಗಿಯವರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಹಾಂ, ಓಕೆ.
ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ರೆ ಆದರೂ ಪರವಾಗಿಲ್ಲ, ಒಂದು ರೇಂಜಿಗೆ ಓಕೆ ಆಯಿತು.
ಹಾಂ, ಹ್ಞೂ,
ಬಟ್ ಹೈ ಅಷ್ಟೊಂದಂತ ಹೇಳೋಕ್ಕಾಗಲ್ಲ, ಬಟ್ ಓಕೆ, ಚೆನ್ನಾಗಿತ್ತು.
ಓಕೆ. ಏನು ಫುಲ್ಲು ಕಾಮಿಡಿನಾ movie?
ಫಸ್ಟ್ ಟೈಮ್ ಮಾಡಿದ್ರೆ ಚೆನ್ನಾಗಿ ಮಾಡಿದ್ದಾರೆ.
Full ಕಾಮಿಡಿನಾ?
ಕಾಮಿಡಿ ಚೆನ್ನಾಗಿತ್ತು sir.
Okay, ten out of ಎಷ್ಟು ಕೊಡ್ತೀರಾ?
ಹುಡುಗರಿಗೆ ಇಷ್ಟ ಆಗುತ್ತೆ, ಹುಡುಗಿಯರಿಗೆ ಅವರೇಜ್ ಅನಿಸುತ್ತೆ.
ಹಾಂ, ಹೌದಾ?
ನೋಡ್ಬೋದು ನೋಡ್ಬೋದು sir.
ನೋಡ್ಬೋದಲ್ಲ?
Thank you.
Okay, thanks.